ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇಂಥದ್ದೊಂದು ವಿಚಿತ್ರವಾದಂಥ ವಿಲಕ್ಷಣವಾದಂಥ ಪ್ರಕರಣ ಇಲ್ಲಿಯವರೆಗೂ ನ್ಯಾಯಾಂಗ ಇತಿಹಾಸದಲ್ಲಿ, ಸಂಸದೀಯ ಇತಿಹಾಸದಲ್ಲಿ ಬಂದಿರುವ ದಾಖಲೆಯೇ ಇಲ್ಲ. ಯಾರೂ ಇದನ್ನು ಗಮನಿಸ್ತಾ ಇಲ್ಲ, ಯಾರೂ ಇದರ ಬಗ್ಗೆ ಸುದ್ದಿ ಮಾಡ್ತಾ ಇಲ್ಲ, ಯಾರೂ ಇದರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಅಂಥದ್ದೊಂದು ಪ್ರಕರಣ ನಿಮಗೆ ಗೊತ್ತು. ಈಗ ಸಂಸತ್ತಿನಲ್ಲಿ ಕಲಾಪ ನಡೀತಾ ಇದೆ, ಮುಂಗಾರು ಅಧಿವೇಶನ ನಡೀತಾ ಇದೆ. ಅಧಿವೇಶನ ಸಂದರ್ಭದಲ್ಲಿ ಭ್ರಷ್ಟ ಜಸ್ಟಿಸ್ ಆಗಿರುವಂಥ ಯಶವಂತ್ ವರ್ಮಾ ಅವರ ಮೇಲೆ ವಾಗ್ದಂಡನೆ ಮಾಡಲಿಕ್ಕೆ ಮಹಾಭಿಯೋಗದ ಪ್ರೊಸೀಡಿಂಗ್ಸ್ ನಡೀತಾ ಇದೆ. ಭಾಳಷ್ಟು ಜನ ಸಂಸದರು ಸಹಿ ಹಾಕಿದ್ದಾರೆ. ಈಗಾಗಲೇ ಓಂ ಪ್ರಕಾಶ್ ಬಿರ್ಲಾ ಅವರ ಕಡೆ ಅದರ ಪ್ರತಿಯನ್ನು ಕೊಡಲಾಗಿದೆ ಸ್ಪೀಕರ್ ಹತ್ರ. ಅದಕ್ಕೊಂದು ಕಮಿಟಿಯನ್ನು ರಚಿಸುವಂಥ ಪ್ರಕ್ರಿಯೆ ಶುರುವಾಗಿದೆ. ಈ ಪ್ರಕ್ರಿಯೆ ಶುರುವಾದ ಸಂದರ್ಭದಲ್ಲಿಯೇ ಇನ್ನೊಂದು ಕಡೆ ಪರ್ಯಾಯವಾಗಿ ಜಸ್ಟಿಸ್ ವರ್ಮಾ, ಯಶವಂತ ವರ್ಮಾ ಅವರು ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ. ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗಿ ತಮ್ಮನ್ನು ಯಾರು ದೋಷಿ ಅಂತ ಕರೆದ್ರೋ ಅದನ್ನು ಅಸಿಂಧುಗೊಳಿಸಿ, ಅಮಾನ್ಯಗೊಳಿಸಿ ಅಂತ ಕೋರ್ಟಿಗೆ ವಿನಂತಿ ಮಾಡ್ಕೋತಾರೆ. ಅಷ್ಟೇ ಅಲ್ಲ, ಯಾವ ಹಿಂದಿನ ಚೀಫ್ ಜಸ್ಟಿಸ್ ಇದ್ರಲ್ಲ ಸಂಜೀವ್ ಖನ್ನಾ ಅವರೇನು ಶಿಫಾರಸು ಮಾಡಿದ್ರಲ್ಲ, ನೀವು ಇದಕ್ಕೆ ಇದ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಾಗ್ದಂಡನೆ ಮಾಡಬಹುದು ಈ ಜಡ್ಜ್ಗೆ, ಈತ ದೋಷಿ ಅಂತ ಸಾಬೀತಾಗಿರುವುದರಿಂದ ನಮ್ಮ ಸಮಿತಿ ಹೇಳೋದ್ರಿಂದ ಇವರ ಮೇಲೆ ನೀವು ಕ್ರಮ ಕೈಗೊಳ್ಳಬಹುದು ಅಂತ ಹೇಳಿದ್ರಲ್ಲ, ಅದನ್ನು ಕೂಡ ರದ್ದುಗೊಳಿಸಿ ಅಂತ ಕೋರ್ಟಿನ ಮೊರೆ ಹೋಗಿದ್ದಾರೆ ಜಸ್ಟಿಸ್ ಯಶವಂತ ವರ್ಮಾ. ಜಸ್ಟಿಸ್ ಯಶವಂತ ವರ್ಮಾ ಪರವಾಗಿ ಕಪಿಲ್ ಸಿಬಲ್ ಇದ್ದಾರೆ, ಜೊತೆಗೆ ಆರು ಜನ ವಕೀಲರಿದ್ದಾರೆ. ನೋಡಿ ಹೇಗಿದೆ ಈ ದೇಶದ ನ್ಯಾಯಾಂಗ ಸ್ಥಿತಿಯನ್ನು ನೋಡೋಕೆ ಯಾವ ದಯನೀಯ ಪರಿಸ್ಥಿತಿಗೆ ಬಂದಿದ್ದೀವಿ ಅಂತ. ಯಾಕಂಗಂತ ಹೇಳಿದೆ ಅಂದರೆ, ಮೊದಲನೇದಾಗಿ ಇವ್ರನ್ನ ದೋಷಿ ಅಂತ ತೀರ್ಪು ಕೊಟ್ಟವ್ರು ಯಾರು? ಇದೇ ಜಸ್ಟಿಸ್ ಯಶವಂತ್ ವರ್ಮಾ ಅವರ ಮೇಲ್ಗಡೆ ಇದ್ದಂಥ ಚೀಫ್ ಜಸ್ಟಿಸ್ಗಳು. ಒಂದು ಪಂಜಾಬ್ ಹರಿಯಾಣ ಹೈಕೋರ್ಟಿನ ಚೀಫ್ ಜಸ್ಟಿಸು, ಎರಡನೇದು ಹಿಮಾಚಲ್ ಪ್ರದೇಶ್ ಚೀಫ್ ಜಸ್ಟಿಸು, ಮೂರನೇದು ಕರ್ನಾಟಕ ಹೈಕೋರ್ಟಿನ ಒಬ್ಬ ಜಡ್ಜ್. ಮೂರು ಜನ ಸೇರಿ ಸುಮಾರು ಹದಿನೆಂಟು ವಿಟ್ನೆಸ್ಗಳನ್ನು ಇಟ್ಕೊಂಡು ಮೇ ಹತ್ತೊಂಬತ್ತನೇ ತಾರೀಕು ಇದರ ತೀರ್ಪನ್ನು ಕೊಡ್ತಾರೆ. ಇದು ಸಂಪೂರ್ಣವಾಗಿ ಇದು ಆಗಿರೋದು, ಇದು ದುಡ್ಡಿನ ಅವ್ಯವಹಾರ ಆಗಿದೆ, ರಾಶಿ ರಾಶಿ ದುಡ್ಡು ಸಿಕ್ಕಿದೆ, ಬೆಂಕಿ ಬಿದ್ದಿದೆ. ಅಷ್ಟೇ ಅಲ್ಲ, ಕೋರ್ಟು ಹಳೆಯ ಎಲ್ಲ ಪ್ರಕರಣಗಳನ್ನು ಪುನರ್ವಿಚಾರಣೆಗೆ ತೆಗೆದುಕೊಳ್ಳುತ್ತೆ. ಈ ಉಳಿದ ಪ್ರಕರಣಗಳಲ್ಲಿ ನ್ಯಾಯ ಸ ಸಂದಾಯ ಆಗೋದಿಲ್ಲ, ಏಕೆಂದರೆ ದುಡ್ಡಿನ ಅವ್ಯವಹಾರ ಆಗಿರುವಂಥ ಸಾಕ್ಷ್ಯಾಧಾರಗಳಿದೆ, ಅದರ ವಿಡಿಯೋವನ್ನು ಕೂಡ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಬೇರೆ ಪ್ರಕರಣಗಳಲ್ಲಿ ನ್ಯಾಯ ಸಿಕ್ಕಿರಲಿಕ್ಕಿಲ್ಲ ಅಂಥೇಳಿ ಯಾವ್ಯಾವ ಪೀಠದಲ್ಲಿ ಯಾವ್ಯಾವ ವಿಚಾರಣೆಗಳನ್ನು ಇವರ ಪೀಠದಲ್ಲಿ ನಡೆದಿರುತ್ತೋ, ಜಸ್ಟಿಸ್ ಯಶವಂತ್ ವರ್ಮಾ ಅವರ ಪೀಠದಲ್ಲಿ ಅಷ್ಟು ಪ್ರಕರಣಗಳ ವಿಚಾರಣೆಯನ್ನು ಮತ್ತೆ ಮರುಪರಿಶೀಲನೆಗೆ ಒಳಪಡಿಸಲಾಗತ್ತೆ. ಅದಾದ ಮೇಲೆ ಸುಪ್ರೀಂ ಕೋರ್ಟಿನ ಒಂದು ಸಮಿತಿ ಕೂತ್ಕೊಂಡು JusiceSanjivKhanna ಅವರ ನೇತೃತ್ವದಲ್ಲಿ ಒಂದು ತೀರ್ಪನ್ನು ಕೊಡುತ್ತೆ. ಏನಂತ, ಇವರು ದೋಷಿ ಅಂತೇಳಿ. ಅಷ್ಟು ಕೊಟ್ಟು ಅದನ್ನು ರಾಷ್ಟ್ರಪತಿಯವ್ರಿಗೊಂದು ಕಾಪಿ, ಗೃಹ ಸಚಿವಾಲಯ, ಕೇಂದ್ರ ಗೃಹ ಸಚಿವಾಲಯಕ್ಕೆ ಒಂದು ಕಾಪಿ ಕಳಿಸುತ್ತೆ. ಅಂದರೆ ಯಾವ ಯಶವಂತ ವರ್ಮ ಅವರ ಸೀನಿಯರ್ಸ್ ಇದ್ದಾರೆ, ಅವರು ಕೊಟ್ಟ ತೀರ್ಪಿನ ವಿರುದ್ಧ ಇವರೀಗ ಅದನ್ನು ಅಮಾನ್ಯಗೊಳಿಸಿದೆ. ಅದು ನ್ಯಾಯಕ್ಕೆ ಸಂದಂಥ ನ್ಯಾಯ ಅಲ್ಲ, ಇದು ನ್ಯಾಯ ಸಿದ್ಧಾಂತಕ್ಕೆ ವಿರುದ್ಧವಾದದ್ದು ಅಂತ ಅವರ ವಾದ. ಈ ಕಡೆ ನೋಡಿ, ಎರಡನೇದು ಎರಡನೇದೇನಪ್ಪ ಅಂತಂದರೆ, ಈಗ JusticeBRGavai ಅವರಿದ್ದಾರೆ. JusticeBRGavai ಅವರು ಅವತ್ತೊಂದು ಕಮಿಟಿ ಮಾಡಿದ ಸಂದರ್ಭದಲ್ಲಿ ಸಂಜೀವ್ ಖನ್ನಾ ಅವರು ಮಾಡಿದಂಥ ಈ ರಿಪೋರ್ಟ್ ಬರುತ್ತಲ್ಲ, ಮೂರು ಜಡ್ಜ್ಗಳು ಕೊಟ್ಟಂಥ ರಿಪೋರ್ಟು, ಅದು ಏನು ಮಾಡಬೇಕು ಅಂತ ತೀರ್ಮಾನ ಮಾಡುವಂಥ ಕಮಿಟಿಯಲ್ಲಿ JusticeBRGavaiನೂ ಇದ್ರು ಅವತ್ತು. ಅವರೀಗ ಈ ರೀತಿಯ ಏನು ರಿಟ್ ಪಿಟಿಷನ್ ಹಾಕಿದಾರೋ ಅದಕ್ಕೆ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಈ ಕೇಸನ್ನು ವಜಾ ಮಾಡಬೇಕಾಗಿತ್ತು. ಯಾಕೆ ಅಂತಂದರೆ ಈಗಾಗಲೇ ಇದು ನಾವು ಹಿಂದಿನ ಚೀಫ್ ಜಸ್ಟಿಸು ಇದರ ಕುರಿತಾಗಿ ನೀವು ಮಹಾಭಿಯೋಗ ಕೈಗೊಳ್ಳಲಿಕ್ಕೆ ರಾಷ್ಟ್ರಪತಿಯವರು ಕಳಿಸಿ ಆಗಿದೆ. ಸ್ವತಃ ಹೈಕೋರ್ಟಿನ ಚೀಫ್ ಜಸ್ಟಿಸ್ಗಳೇ ನೀವು ತೀ ದೋಷಿ ಅಂತ ತೀರ್ಪನ್ನು ನೀಡಿದ್ದಾರೆ, ಅದಕ್ಕೆ ಬೇಕಾದ ಸಾಕ್ಷ್ಯಾಧಾರಗಳಿದ್ದಾವೆ. ನಾವೇ ಸ್ವತಃ ಸಮಿತಿ ಸೇರಿ ನೀವು ದೋಷಿ ಅಂಥೇಳಿ ಮಹಾಭಿಯೋಗ ಕಳಿಸಿದ್ದೀವಿ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ನೀವು ದೋಷಿ ಅಂತ ತೀರ್ಮಾನ ಮಾಡಿ ಅದನ್ನ ಶಿಫಾರಸು ಮಾಡಿದ್ದೇವೆ. ಹೀಗಿರುವ ಸಂದರ್ಭದಲ್ಲಿ ನೀವು ಅಪೀಲ್ ಹೋದರೆ ಅಪೀಲನ್ನು ಸ್ವೀಕರಿಸಲಿಕ್ಕೆ ಆಗೋದಿಲ್ಲ ಅಂತ JusticeBRGavai ಹೇಳಬೇಕಾಗಿತ್ತು. ಆದರೆ JusticeBRGavai ಅವರು ಇದನ್ನು ಅಡ್ಮಿಟ್ ಮಾಡ್ಕೋತಾರೆ. ಅಷ್ಟೇ ಅಲ್ಲ, ತಾನು ಈ ಬೆಂಚಿನಲ್ಲಿರೋದಿಲ್ಲ, ಬೇರೆ ಬೆಂಚನ್ನು ಇದಕ್ಕೋಸ್ಕರ ಮಾಡ್ತೀನಿ, ಪೀಠವನ್ನು ಮಾಡ್ತೀನಿ, ನಾನಿರೋದು ನ್ಯಾಯಸಮ್ಮತ ಅಲ್ಲ, ಬೇರೆದವ್ರು ಕೂತ್ಕೊಂಡು ಇದ್ರ ಬಗ್ಗೆ ವಿಚಾರಣೆಯನ್ನು ನಡೆಸಲಿ ಅಂತಾರೆ. ಈ ಕಡೆ ವಿಚಾರಣೆ ನಡಿಬೇಕು, ಈ ಕಡೆ ಸಂಸತ್ತಿನಲ್ಲಿ ಇವರ ಮೇಲೆ ಮಹಾಭಿಯೋಗ ಚಟುವಟಿಕೆಗಳು. ಇದು ಒಂದು ಕಡೆ ನ್ಯಾಯಾಂಗ, ಮತ್ತೊಂದು ಶಾಸಕಾಂಗ, ಈ ಎರಡರ ಮಧ್ಯೆ ಸಂಘರ್ಷ ಅಲ್ವಾ? ಕೊಡುವಂಥ ತೀರ್ಪಿನ ವಿರುದ್ಧವಾಗಿಯೇ ಅಪೀಲ್ ಹೋದಂಥ ಸಂದರ್ಭದಲ್ಲಿ ಇಲ್ಲಿ ಪ್ರೊಸೀಡಿಂಗ್ ಮಾಡಿದರೆ, ಇಲ್ಲಿ ವಾಗ್ದಂಡನೆ ಗುರಿಪಡಿಸಿದರೆ ಇದು ಸಂಘರ್ಷ ಅಲ್ಲದೆ ಇನ್ನೇನಾಗಲಿಕ್ಕೆ ಸಾಧ್ಯ? ಈ ಮಧ್ಯೆ ಮೊನ್ನೆ ಒಬ್ಬರು ಮ್ಯಾಥ್ಯೂ ಅನ್ನೋರು ಕೇಸ್ ಹಾಕಿದರು, ನಿಮಗೆ ಈ ಬಗ್ಗೆ ಹೇಳಿದ್ದೆ ನಾನು. ಅವರು ಮಾತಾಡ್ತಾ ಆರ್ಗ್ಯುಮೆಂಟ್ ಮಾಡ್ತಾ ಮಾಡ್ತಾ ವರ್ಮಾ ಅಂತ ಹೆಸರನ್ನು ಹೇಳಿದ್ದಕ್ಕೆ ಇದೇ JusticeBRGavai ಅವರು ಆತನನ್ನು ವರ್ಮಾ ಅಂತ ಕರಿಬೇಡಿ, ಆತನನ್ನು ಜಸ್ಟಿಸ್ ವರ್ಮಾ ಅಂತ ಕರಿಬೇಕು ನೀವು, he is a learned judge, ನಿಮ್ಮ ಕ್ಲಾಸ್ಮೇಟ್ ಅಲ್ಲ, ನಿಮ್ಮ ಫ್ರೆಂಡ್ ಅಲ್ಲ ಅಂತ ವಕೀಲರಿಗೆ ದಬಾಯಿಸಿದರು. ವಕೀಲ ಹೇಳ್ತಾರೆ ಮ್ಯಾಥ್ಯೂ ಅವರು, ನೋಡಿ ಸ್ವಾಮಿ, ಅವರಿಗೆ ಆ ವಿಧಾನ ಕೊಡಲಿಕ್ಕೆ ನನಗೆ ಯಾಕೋ ಯೋಗ್ಯ ಅನ್ನಿಸ್ಲಿಲ್ಲ, ಆದ್ದರಿಂದ ನಾನು ಅವ್ರನ್ನ ಜಸ್ಟಿಸ್ ಅಂತ ಕರೀಲಿಲ್ಲ, ಜಸ್ಟಿಸನ್ನು ಕೊಡಲಿಲ್ಲ ಅವರು ನ್ಯಾಯಾಂಗಕ್ಕೆ, ಆದ್ದರಿಂದ ನಾನು ಹೀಗೆ ಕೇಳ್ತಾ ಇದ್ದೇನೆ ಅಂತ. ಅವ್ರ ಅಪೀಲ್ ಇದ್ದದ್ದು ಏನಪ್ಪ ಅಂತ, ಅವರ ರಿಟ್ ಪಿಟಿಷನ್ ಇದ್ದದ್ದು ಏನಪ್ಪ ಅಂತಂದರೆ, ಎಲ್ಲ ಈ ದೇಶದ ನೂರ ನಲ್ವತ್ತು ಕೋಟಿ ಜನರಿಗೆ ಯಾವ ರೀತಿಯದಾದಂಥ ಎಫ್ ಐ ಆರ್ ಅನ್ನು ದಾಖಲು ಮಾಡಲಾಗುತ್ತೋ ಅದೇ ರೀತಿ ಎಫ್ ಐ ಆರ್ನ ಇವ್ರ ಮೇಲೂ ಹಾಕಿ ಸರಿಯಾದ ತನಿಖೆಯನ್ನು ನಡೆಸಿ ಸರಿಯಾದ ತನಿಖೆ ನಡೆಸಿ ಮುಂದೆ ಎಲ್ಲ ಉಳಿದ ಜನರಿಗೆ ಯಾವ ರೀತಿ ಶಿಕ್ಷೆಗಳಾಗತ್ತೋ ಆ ರೀತಿ ಶಿಕ್ಷೆಗಳಾಗಲಿ. ಈ ದೇಶದಲ್ಲಿ ಒಬ್ಬ ಪಿಕ್ ಪ್ಯಾಕೆಟರ್ನ ಹಿಡ್ಕೊಂಡು ಹೋಗ್ತೀವಿ, ಒಬ್ಬರ ಮನೆಯಲ್ಲಿ ದುಡ್ಡು ಸಿಕ್ಕರೆ ಹಿಡಿತೀವಿ, ಆ ಅನಗತ್ಯವಾದ ಕ್ಯಾಶ್ ಇದ್ರೆ ಸೀಸ್ ಮಾಡ್ತೀವಿ ಗಾಡಿನಲ್ಲಿ. ಅವ್ರು ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ, ಅವ್ರಿಗೋಸ್ಕರ ಕಮಿಟಿಯನ್ನು ರಚನೆ ಮಾಡೋದಿಲ್ಲ. ತಕ್ಷಣದಲ್ಲಿ ಪೊಲೀಸರು ಬರ್ತಾರೆ, ಅವ್ರನ್ನ ಹಿಡ್ಕೊಂಡು ಹೋಗ್ತಾರೆ, ಅರೆಸ್ಟ್ ಮಾಡ್ತಾರೆ, ಎಫ್ ಐ ಆರ್ ಹಾಕ್ತಾರೆ. ಮುಂದೆ ಆತ ಜಾಮೀನು ಜಾ ಬೇಲೆಬಲ್ ಅಫೆನ್ಸ್ ಆಗಿದ್ರೆ ಜಾಮೀನು ತೊಗೊಂಡು ಹೊರಗೆ ಹೋಗ್ತಾನೆ ವಿನಃ ಈ ರೀತಿ ಅವನಿಗೋಸ್ಕರ ಕಮಿಟಿಯನ್ನು ಮಾಡಿ ಅಲ್ಲಿ ಚರ್ಚೆ ಮಾಡಿ ಆ ಕಮಿಟಿ ನಡೆದ ಸಂದರ್ಭದಲ್ಲಿ ಯಾವ ವ್ಯಕ್ತಿ ಆರೋಪಿಯಾಗಿದ್ದಾನೋ ಅವನಿಗೆ ಮತ್ತೊಂದು ಜಾಗವನ್ನು ಕಲ್ಪಿಸಿಕೊಟ್ಟು ಅಲ್ಲಿ ಜಡ್ಜ್ ಆಗಿ ಮುಂದುವರಿಸಿ ಈ ರೀತಿಯಾದಂಥ ವಿಶೇಷ ಸವಲತ್ತುಗಳನ್ನು ಎಲ್ಲೂ ಕೊಡೋದಿಲ್ಲ. ಈ ರೀತಿ ಸವಲತ್ತು ಕೊಡೋದೇ ತಪ್ಪು. ಎರಡನೇದು ಎಫ್ ಐ ಆರ್ ಹಾಕದೇ ಇರೋದು ಇನ್ನೂ ತಪ್ಪು. ನ್ಯಾಯಾಂಗ ಇತಿಹಾಸದಲ್ಲಿ ನ್ಯಾಯಾಂಗಕ್ಕೆ ಭಾಳ ದೊಡ್ಡ ಕಳಂಕ ಮಾಡಿದ ವ್ಯಕ್ತಿಯನ್ನು ಆ ಕಳಂಕ ರಹಿತ ಆಗಬೇಕು ಅಂತಂದರೆ ಇದೇ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಆತನಿಗೆ ಶಿಕ್ಷೆ ಆಗಬೇಕು. ನ್ಯಾಯಾಂಗ ಸರಿ ಇದೆ ಅಂತ ಗೊತ್ತಾಗೋದು ಯಾವಾಗ? ನಾನೊಬ್ಬ ಕಳ್ಳ ಅಂತ ಯಾರಾದರೂ ಹೇಳಿದರೆ ನಾನು ಕಳ್ಳ ಅಲ್ಲ ಅಂತ ಸಾಬೀತುಪಡಿಸಿದರೆ ತಾನೇ ನಾನು ಪ್ರಾಮಾಣಿಕ ಆಗೋದು. ಈಗ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಜಡ್ಜ್ಗಳು ಕಳ್ಳರು ಅನ್ನುವಂಥ ರೀತಿಯಲ್ಲಿ ಸಾಂಕೇತಿಕವಾಗಿ ಈ ವ್ಯಕ್ತಿಯ ಕಳ್ಳತನ ಸಿಕ್ಕಿಬಿದ್ದಿದೆ, ಈತ ಮನೆಯಲ್ಲಿ ದುಡ್ಡನ್ನು ಇಟ್ಕೊಂಡು ಗೊತ್ತಾಗಿದೆ, ಭ್ರಷ್ಟ ಅಂತ ಗೊತ್ತಾಗಿದೆ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಈ ರೀತಿ ಭ್ರಷ್ಟಾಚಾರ ಇಲ್ಲ, ಭ್ರಷ್ಟನಾಗಿರುವಂಥ ವ್ಯಕ್ತಿಗೆ ನಾವು ಶಿಕ್ಷೆಯನ್ನು ಕೊಡ್ತೀವಿ ಅಂತ ನ್ಯಾಯಾಂಗ ತೋರಿಸಿದಾಗ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಜನರಿಗೆ ನಂಬಿಕೆ ಬರುತ್ತೆ. ಆತ ಪ್ರಾಮಾಣಿಕ ಅಂತ ಸಾಬೀತುಪಡಿಸಲಿಕ್ಕೆ ವಿಫಲನಾಗಿದ್ದಾನೆ. ಸ್ವತಃ ಅವನ ಮಗಳನ್ನ ಹಿಡಿದು ಎಲ್ಲರ ಮೇಲೆ ಹೇಳಿಕೆ, ಅವರೆಲ್ಲರ ಹೇಳಿಕೆಯನ್ನು ತೆಗೆದುಕೊಳ್ಳಲಾಗಿದೆ. ಆತನ ಮನೆಯಲ್ಲೇ ಸಿಕ್ಕಿರೋ ದುಡ್ಡು ನಮ್ಮ ಮನೆಯಲ್ಲೇ ಸಿಕ್ಕ ದುಡ್ಡು ನಮ್ದಲ್ಲ ಅಂತ ಈ ವರ್ಮಾ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾನೆ, ಯಶವಂತ್ ವರ್ಮಾ. ಆದ್ದರಿಂದ ಈತನ ಎಫ್ ಐ ಆರ್ ಹಾಕ್ಲಿಕ್ಕೆ ಅವಕಾಶ ಕೊಡಿ ಅಂದರೆ ನೀವು ಆತನ ಕ್ಲಾಸ್ಮೇಟಾ, ನೀವು ಆತನ ಸ್ನೇಹಿತನ, ನಿಮ್ಗೇನು ಸಂಬಂಧ, ಅವರು ಜಸ್ಟಿಸ್ ಅಂತ ಕರೀಲಾರ್ದೆ ಬರೀ ವರ್ಮಾ ಅಂತ ಕರಿತಾ ಇದ್ರಿ ಅಂತ ದಬಾಯಿಸ್ತಾರೆ JusticeBRGavai ಅವರು. ಈಗ ಅದೇ ಬಿ ಆರ್ ಗವಾಯಿ ಅವರು ತಾವೇ ಸಮಿತಿಯಲ್ಲಿದ್ದು ಈತನನ್ನು ದೋಷಿ ಅಂತ ಕರೆದಂಥ ವ್ಯಕ್ತಿ ಈಗ ಈ ವಿಚಾರಣೆ ನಡೆಸಲಿಕ್ಕೆ ಸಿದ್ಧರಾಗಿದ್ದಾರೆ. ಇದು ಒಂದು ಪ್ರಕರಣ ಇದೆ. ಇದು ಸರಾಸರ್ ಪಕ್ಕ ಔಟ್ ಆ್ಯಂಡ್ ಔಟ್ ನ್ಯಾಯಾಂಗ ಮತ್ತು ಶಾಸಕಾಂಗದ ಮಧ್ಯೆ ದೊಡ್ಡದಾದಂಥ ಸಂಘರ್ಷ. ಈ ರೀತಿಯಾದಂಥ ಪ್ರಕರಣ ಇತಿಹಾಸದಲ್ಲಿ ನಿಮ್ಗೆ ಇನ್ನೊಂದು ಪ್ರಕರಣ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದ್ದರೆ ದಯವಿಟ್ಟು ನನಗೆ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಗೊತ್ತಿರೋ ಮಾಹಿತಿಯ ಪ್ರಕಾರ, ನನಗಿರುವ ಜ್ಞಾನದ ಪ್ರಕಾರ, ನನ್ನ ಅಧ್ಯಯನದ ಪ್ರಕಾರ ನಾನು ಇಂಥ ಇನ್ನೊಂದು ಪ್ರಕರಣವನ್ನು ನೋಡಿಲ್ಲ. ಇನ್ನೊಂದು ಪ್ರಕರಣ, ರಾಷ್ಟ್ರಪತಿಗೆ ಮೂರು ತಿಂಗಳ ಗಡುವನ್ನು ವಿಧಿಸಿದರು. ರಾಷ್ಟ್ರಪತಿಗೆ ಗಡುವು, ನಿಮಗೆ ಬರುವಂಥ ಫೈಲ್ಗಳನ್ನೆಲ್ಲ ಮೂರು ತಿಂಗಳಲ್ಲಿ ವಿಲೇವಾರಿ ಮಾಡ್ಬೇಕು, ನೀವು ಇಲ್ಲದೆ ಹೋದರೆ ಅದು ವಿಧೇಯಕ ಇದ್ದದ್ದು ಕಾಯ್ದೆಯಾಗಿ ಮಾರ್ಪ ಮಾರ್ಪಾಡಾಗಿಬಿಡುತ್ತೆ ಅಂಥೇಳಿ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳಿಗೆ ಜ ಜಸ್ಟಿಸ್ ಜೆ ಬಿ ಪಾರ್ದಿವಾಲ ಅವರು ಗಡುವನ್ನು ವಿಧಿಸಿದರು. ಅದಕ್ಕೊಂದು ಪೀಠವನ್ನು ಮಾಡಲಾಗಿದೆ, ಸಂವಿಧಾನ ಪೀಠವನ್ನು ಮಾಡಲಾಗಿದೆ. ಯಾವ ರಾಷ್ಟ್ರಪತಿಗಳು ಇವರಿಗೆ ಪ್ರಮಾಣ ವಚನವನ್ನು ಬೋಧಿಸ್ತಾರೋ, ಇವರ ನೇಮಕಾತಿ ಪ್ರಕ್ರಿಯೆ ಸಹಿ ಹಾಕುವ ಮೂಲಕ, ಅದಕ್ಕೆ ಅಂಕಿತ ಹಾಕುವ ಮೂಲಕ ಒಪ್ಪಿಗೆಯನ್ನು ಕೊಡ್ತಾರೋ ಅಂಥವರಿಗೆ ಇವರು ಗಡುವನ್ನು ವಿಧಿಸುವಂಥ ವ್ಯವಸ್ಥೆಯಲ್ಲಿದ್ದಾರೆ. ಅದು ಕೂಡ ವ್ಯವಸ್ಥೆಗೆ ವಿರುದ್ಧವಾದಂಥ ನ್ಯಾಯಾಂಗ ನ್ಯಾಯಾಂಗದ ಇತಿಮಿತಿಯನ್ನು ಮೀರಿದಂಥ ಅಪಚಾರದ ಕೆಲಸ. ಎರಡು ಪ್ರಕರಣಗಳು ಈಗ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆಗೆ ಶುರು ಆಗ್ತಾ ಇದ್ದಾವೆ. ದಿನಾಂಕವನ್ನು ಇನ್ನೂ ಗೊತ್ತುಪಡಿಸಿಲ್ಲ ಈ ಕೇಸ್ಗೆ. ವರ್ಮಾ ಪ್ರಕರಣದಲ್ಲಿ ಡೇಟನ್ನು ಹಾಕಿಲ್ಲ, ಹೊಸ ಪೀಠವನ್ನು ನಿನ್ನೆ ಮಾಡ್ತೀನಿ ಅಂತ JusticeBRGavai ಅವರು ಹೇಳಿದ್ದಾರೆ. ತಾವು ತುಂಬ ಪ್ರಾಮಾಣಿಕ ಅನ್ನುವ ಹಾಗೆ ನಾನು ಈ ಬೆಂಚಲ್ಲಿ ಇರೋದಿಲ್ಲ, ನಾನು ಹೊರಗಡೆ ಇದ್ಬಿಡ್ತೀನಿ, ಯಾಕೆ ಅಂದರೆ ನಾನು ಆ ಸಮಿತಿನಲ್ಲಿದ್ದೆ ಅಂತ ಎಲ್ಲ ಹೇಳಿದ್ದಾರೆ. ಆದರೆ ಇಂಥ ಕೇಸ್ಗಳನ್ನು ಒಪ್ಕೊಳ್ಳೋದು ಕೋರ್ಟ್ನಲ್ಲಿದೆಯಲ್ಲ, ಅದು ನಿಜಕ್ಕೂ ನ್ಯಾಯಾಂಗಕ್ಕೂ ಮತ್ತು ಶಾಸಕಾಂಗಕ್ಕೂ ಎರಡೂ ಮಾಡೋ ಅಪಚಾರ, ಸಂವಿಧಾನಕ್ಕೆ ಅಪಚಾರ ಅಂತ ನನಗನ್ನಿಸೋದು. ತಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.